ಆದಂತಹ ಒಂದು ಪ್ರಕರಣ ನಡೆದಿದೆ. ಕೂಜಳ್ಳಿ ಅಂಬೇಡ್ಕರ್ ವಸತಿ ಶಾಲೆ ವಾರ್ಡನ್ ವಿರುದ್ಧ ಕಂಪ್ಲೇಂಟ್ ಬಂದಿದೆ. ವಾರ್ಡನ್ ಶಂಕರ್ ವಿರುದ್ಧ ಕುಮಟಾ ಠಾಣೆಗೆ ಸಂತ್ರಸ್ತೆ ದೂರು ನೀಡಿದ್ದಾರೆ. ಏಳು ವರ್ಷಗಳಿಂದ ಸ್ವಚ್ಛತಾ ಸಿಬ್ಬಂದಿಯಾಗಿ ಮಹಿಳೆ ಕೆಲಸ ನಿರ್ವಹಿಸ್ತಾ ಇದ್ರು. ಕೂಜಳ್ಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಸ್ವಚ್ಛತಾ ಸಿಬ್ಬಂದಿಯಾಗಿ ಕಳೆದ ಏಳು ವರ್ಷದಿಂದಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವರ್ಷದಿಂದ ವಾರ್ಡನ್ ಶಂಕರ್ನಿಂದ ಲೈಂಗಿಕ ಕಿರುಕುಳವಂತೆ, ದೈಹಿಕ ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರಂತೆ. ಸಂತ್ರಸ್ತೆ ಮಾಡಿರುವಂತಹ ಆರೋಪ ಇದು. ದೂರು ಕೂಡ ದಾಖಲಿಸಿದ್ದಾರೆ. ಲೈಂಗಿಕ ದೌರ್ಜನ್ಯದ ಬಗ್ಗೆ ಬಾಯಿ ಬಿಡಬಾರದು ಅಂತ ವಾರ್ಡನ್ ಬೆದರಿಕೆ ಬೇರೆ ಹಾಕಿದ್ನಂತೆ. ಸಮಾಜ ಕಲ್ಯಾಣ ಇಲಾಖೆಗೆ ದೂರು ನೀಡಿದ್ರು, ಕ್ರಮ ಕೈಗೊಳ್ಳಿಲ್ಲ ಅಧಿಕಾರಿಗಳು. ಈಗ ನ್ಯಾಯಕ್ಕಾಗಿ ಕುಮಟಾ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಸಂತ್ರಸ್ತೆ.
ಲೈ ವಾರ್ಡನ್ನಿಂದ ಲೈಂಗಿಕ ಕಿರುಕುಳ ಆಗ್ತಿದೆ.
ಏನು ಅವ್ರ ಹೆಸರು?
ಅವರು ಶಂಕರ್ ಪಳ ಅಂತ.
ಏನು ಮಾಡ್ತಾರೆ, ಏನೇನು ಹೇಳ್ತಾರೆ ನಿಮಗೆ?
ಅವರು ರೂಮಿಗೆ ಬ ಕರೆಯೋದು, ರೂಮಿಗೆ ಬಾ ಹೇಳೋದು, ಆಮೇಲೆ ಬೈಕ್ ಮೇಲೆ ಕೂತ್ಕೊಳ್ಳೋದು, ನನ್ನ ಅಲ್ಲಿ ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ರಿ ಅಂತ ಹೇಳೋದು. ಆಮೇಲೆ ಲೈಟ್ ನೈಟ್ ಡ್ಯೂಟಿ ಮಾಡಿದವಾಗ ನೈಟ್ ಇದ್ದುಕೊಂಡು ನೀವು ಮೇಲುಗಡೆ ಲೈಟ್ ಆಫ್ ಮಾಡಿ ಬರ್ರಿ, ಎಲ್ಲ ಕಡೆ ಲೈಟ್ ಆಫ್ ಅವರೇ ಮಾಡೋದು. ಆಮೇಲೆ ಮಕ್ಕಳಿಗೆ ಮಕ್ಕಳನ್ನು ಮಲಗಿಸೋದು. ಆಮೇಲೆ ಇಲ್ಲಿ ಮೇಲುಗಡೆ ಲೈಟ್ ಇದೆ, ಕೀ ಹಾಕಿ ಬರ್ರಿ ಅಂತ ಹೇಳಿದವಾಗ ನಾವು ಹೋದ ಕೂಡಲೇ ನನ್ನ ನಾ ಬರಲಿ ಬರ್ತಾರೆ, ನನ್ನ ಹಿಂದೆ ಬರ್ತಾರೆ ಅವರು.
ಹಿಂದೆ ಬರ್ತಾರೆ.
ಆಮೇಲೆ ನಾನು ಹೋಗಿ ಹೋಗೋದೇ ಇಲ್ಲ. ಆಮೇಲೆ ಕೆಳಗಡೆ ಬಂದುಕೊಂಡು ನಿಮಗೆ ಮಲಗಲಿಕ್ಕೆ ಒಬ್ಬರೇ ಬೇಜಾರಾಗೋದಿಲ್ವಾ ಅಂತ ಹೇಳ್ತಾರೆ. ಮತ್ತು ಕೈ ಮುಟ್ಟು ಕೈ ಮುಟ್ಕೊಂಡು ಇಷ್ಟು ದಪ್ಪ ಇದೆ ಅಲ್ಲ, ಇದೆಲ್ಲ ಕ ಇದು ಮಾಡಬೇಕು ಮಾಡಬೇಕು, ಕೈ ಮುಟ್ಕೊಂಡು ಹೇಳ್ತಾರೆ. ಅವ್ರಿಗೆ ಏನಾದೆ ಅಂತ ಗೊತ್ತಿಲ್ಲ ಸರ.
ತುಂಬ ಕಿರುಕುಳ ಆಗ್ತಾ ಇದೆ.
ಹೌದು, ತುಂಬ ಕಿರು ಕಿರುಕುಳ ಆಗ್ತದೆ ನನಗೆ. ಅಲ್ಲಿ ಕೆಲಸ ಮಾಡೋದು ಅಷ್ಟು ಇದು ಕಷ್ಟ ಆಗ್ತದೆ ಸರ. ನನಗೆ ನ್ಯಾಯ ಬೇಕು ಸರ.
ದೂರು ಕೊಟ್ಟಿದ್ದೀರಲ್ಲ.
ಯಾಕಂದರೆ ಹೌದು ಸರ, ನಾನು ಎಮ್ ಎಲ್ ಎ ಅವರಿಗೆ ದೂರು ಕೊಟ್ಟಿದ್ದೆ, ಡಿ ಡಿ ಅವ್ರಿಗೆ ದೂರು ಕೊಟ್ಟಿದ್ದೆ, ಆಮೇಲೆ ಪ್ರಿನ್ಸಿಪಾಲ್ರಿಗೆ ಹೇಳಿದೆ ನಾನು, ಟೀಚರ್ಸ್ ಎಲ್ಲರಿಗೂ ಗೊತ್ತಿದೆ. ಮತ್ತು ನನ್ನ.
ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಹಾಸ್ಟೆಲ್ ವಾರ್ಡನ್ ಶಂಕರ್ ವಿರುದ್ಧ ಈಗ ಸಂತ್ರಸ್ತೆ ಮಾಡ್ತಾ ಇರುವಂತಹ ಆರೋಪ, ಅವರ ವಿರುದ್ಧ ಕಂಪ್ಲೇಂಟ್ ಕೂಡ ಈಗ ದಾಖಲಾಗಿರುವಂಥದ್ದು. ಏನ್ ಆರೋಪ ಮಾಡ್ತಿದ್ದಾರೆ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
Yes Veena, doctor B R Ambedkar ವಸತಿ ಶಾಲೆಯಲ್ಲಿ ಕಳೆದ ಏಳು ವರ್ಷದಿಂದ ಸ್ವಚ್ಛತಾ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಿದ್ದಂತಹ ಸಂತ್ರಸ್ತೆ ಶಾಂತಿ ಅವರು ಅಲ್ಲಿ ಕೆಲಸ ಮಾಡ್ತಿದ್ರು. ಆದ್ರೆ ಕಳೆದ ಒಂದು ವರ್ಷದಿಂದ ಏನಾಗ್ತಿದೆ, ಅವರಿಗೆ ಇಲ್ಲಿನ ವಾರ್ಡನ್ ಶಂಕರ್ ಎಸ್ ಪೋಳೆ ಏನಿದ್ದಾನೆ ಅವನು ಲೈಂಗಿಕ ಹಾಗೂ ದೈಹಿಕ ಏನೋ ಕಿರುಕುಳ ಕೂಡ ಕೊಡ್ತಾ ಇರುವಂತದ್ದು. ಮಹಿಳೆ ಸಾಕಷ್ಟು ಈ ಬಗ್ಗೆ ಇದನ್ನು ಏನೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಲಿಕ್ಕೂ ಪ್ರಯತ್ನ ಮಾಡಿದ್ರು. ಇದನ್ನು ಎಷ್ಟು ತಡೀಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅವರ ಮತ್ತೆ ಮತ್ತೆ ಇಂಥ ಕಿರುಕುಳ ಆಗ್ತಾನೆ ಇರುವಂತದ್ದು. ಸಾಕಷ್ಟು ಏನೋ ಇಂಥ ಕಿರುಕುಳ ಅನುಭವಿಸಿ ಕೊನೆಗೆ ಅವರು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈ ಹಿಂದೆ ದೂರು ಕೂಡ ನೀಡಿದ್ರು. ಆದ್ರೂ ಕೂಡ ಯಾವುದೇ ರೀತಿಯಲ್ಲಿ ಅವರಿಗೆ ಒಂದು ಸಹಾಯ ದೊರಕಿರಲಿಲ್ಲ. ಇದೀಗ ಈ ಬಗ್ಗೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿರುವಂತದ್ದು. ಆದ್ರೆ ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಈವರೆಗೆ ಯಾವುದೇ ಕ್ರಮ ಆಗಿಲ್ಲ. ಆ ಸಂಬಂಧಪಟ್ಟ ವಾರ್ಡನ್ ಏನಿದ್ದಾನೆ ಅವನ ವಿರುದ್ಧ ಈವರೆಗೆ ಒಂದು ಎನ್ಕ್ವೈರಿ ಕೂಡ ಪೊಲೀಸರು ಇನ್ನೂ ಕೂಡ ಮಾಡಿಲ್ಲ. ಇದೊಂದು ದೊಡ್ಡ ಪ್ರಶ್ನೆಯಾಗಿರುವಂತದ್ದು. ಅಧಿಕಾರಿಗಳು ಇಂಥ ವಾರ್ಡನ್ ವಿರುದ್ಧ ಯಾಕೆ ಇನ್ನೂ ಕೂಡ ಏನೋ ಎನ್ಕ್ವೈರಿ ಮಾಡಿಲ್ಲ ಎಂಬುದು ಈಗ ಎದುರಾಗಿರುವ ಪ್ರಶ್ನೆಯಾಗಿದೆ.
Yes,
ಕಳೆದ ಏಳು ವರ್ಷಗಳಿಂದ ಈ ಮಹಿಳೆ ಏನಿದ್ರೆ ಅದೇ ಅಲ್ಲಿ ಆ ಏನೋ ವಸತಿ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಸ್ವಚ್ಛತಾ ಸಿಬ್ಬಂದಿಯಾಗಿ. ಆದ್ರೆ ಈಗ ಆ ಮಹಿಳೆ ಏನಿದ್ದಾರೆ ಎಲ್ಲೂ ಹೋದ್ರು ಅಂದ್ರೆ ಮಹಿಳೆ ಅದೇ ವಸತಿ ಶಾಲೆಯಲ್ಲಿ ರಾತ್ರಿ ವೇಳೆ ಕೂಡ ಕೆಲಸ ಮಾಡ್ತಾರೆ ಮಕ್ಕಳ ಪರವಾಗಿ.
okay,
ಆದ್ರೆ ಮಹಿಳೆ ಯಾವಾಗ ಒಬ್ಬಂಟಿಯಾಗಿರ್ತಾರೆ, ಯಾವಾಗ ಅಲ್ಲಿ ಆ ಬೇರೆ ಕಡೆ ರಾತ್ರಿ ಹೊತ್ತಾಗಿರ್ಬೋದು, ಅವರು ಬೇರೆ ಕಡೆ ವಸತಿ ಶಾಲೆಯಲ್ಲಿ ಎಲ್ಲರೂ ತಿರುಗಾಡುವಾಗ್ಲೂ ಇವ ಆತ ಆ ಮಹಿಳೆಯ ಹಿಂದೆ ಬಂದು ಆಕೆಗೆ ಎಲ್ಲೆಲ್ಲಿ ತಾನು ದೈ ದೈಹಿಕ ಹಾಗೂ ಮಾನಸಿಕ ಲೈಂಗಿಕ ಕಿರುಕು ಕಿರುಕುಳ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಆ ಪ್ರದೇಶದ ಎಲ್ಲವೂ ಕೂಡ ಪ್ರಯತ್ನ ಮಾಡಿದ್ದಾನೆ.
yes
ಈಗ ಮಹಿಳೆ ಏನಿದ್ದಾರೆ ಸಾಕಷ್ಟು ಇದು ಸಂಕಷ್ಟಕ್ಕೆ ಈಡಾಗಿ ಕೊನೆಗೆ ಇದೀಗ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿರುವಂತದ್ದು.
yes,
ಆದ್ರೆ ಈಗ ಪೊಲೀಸರು ಮಾತ್ರ ಯಾಕೆ ಆಕ್ಷನ್ ತಗೊಂಡಿಲ್ಲ ಎಂಬುದು ಈಗ ದೊಡ್ಡ ಕ್ವಶನ್ ಆಗಿರುವಂತದ್ದು. ವೀಣಾ.
ನಿಜ ನಿಜ. Thank you Bharat ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.